ಬಸವನಾಡಿನ ಶೈಲಿಯಂತೆ ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇಂದಿನ ನಮ್ಮ ಈ ಮಾತುಕತೆಗೆ ಸ್ವಾಗತ.
ಸ್ವಾಗತ.
ಇವತ್ ನಾವಿಲ್ಲಿ ಮಾತಾಡಕ್ ಕೂಡಿದ್ದು ಒಬ್ಬ ಅಸಾಮಾನ್ಯ ವ್ಯಕ್ತಿ ಬಗ್ಗೆ.
ಹೌದು.
ಸಾಮಾಜಿಕ ನ್ಯಾಯಕ್ಕಾಗಿಯೇ ತಮ್ಮ ಜೀವನಾನೇ ಮುಡುಪಾಗಿಟ್ಟವರು, ಆಮೇಲೆ ಬ್ರಾಹ್ಮಣೇತರ ಚಳುವಳಿಯ ಮುಂದಾಳಿತ್ವ ವಹಿಸಿ ಮುನ್ನಡೆಸಿದವರು. ಅಷ್ಟೇ ಅಲ್ಲ, ಬ್ರಿಟಿಷರ ಸರ್ಕಾರದಾಗ 7 ಖಾತೆಗಳನ್ನ ನಿಭಾಯಿಸಿ ನೊಂದವರ ಹಿಂದುಳಿದವರ ದನಿಯಾಗಿ ಕೆಲಸ ಮಾಡಿದವರು ಅವರೇ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪುತ್ರ ಸರ್ ಸಿದ್ದಪ್ಪ ತೋಟಪ್ಪ ಕಂಬಳಿಯವರು.
ಹೌದು, ಅವರ ಜೀವನ ಅಂದ್ರೆ ಬರೀ ಒಬ್ಬ ವ್ಯಕ್ತಿಯ ಕಥೆಯಲ್ಲ ಅದು.
ಹೌದು.
ಅದು ಒಂದು ಕಾಲಘಟ್ಟದ ಸಾಮಾಜಿಕ ರಾಜಕೀಯ ಹೋರಾಟಗಳ ಒಂದು ಪ್ರತಿಬಿಂಬ ಅನ್ಬೋದು. ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಗದ ಜನರ ಬದುಕಿನ ಮೇಲೆ ಅವರ ಪ್ರಭಾವ ಏನಿದೆ ಅದು ಬಹಳ ದೊಡ್ಡದು. ಅವರ ಕೆಲಸದ ಮಹತ್ವ ತಿಳಬೇಕಂದ್ರೆ ಅಂದಿನ ಪರಿಸ್ಥಿತಿಯನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ.
ಹೌದು. ಈ ಮಹಾನ್ ಚೇತನದ ಜೀವನಗಾಥೆ ಏನಿದೆ ಇದು ಬಹಳ ವಿಸ್ತಾರವಾದದ್ದು. ಅದಕ್ಕೆ ಇದನ್ನ 2 ಭಾಗಗಳಾಗಿ ಮಾಡಿ ವಿಚಾರ ಮಾಡೋಣ ಅಂತ ನಿರ್ಧಾರ ಮಾಡಿವಿ.
ಸರಿ.
ಇವತ್ತು ಅದರ ಮೊದಲ ಭಾಗ. ಇದ್ರಾಗ ಅವರ ಬಾಲ್ಯ, ಆಮೇಲೆ ಓದು, ವಕೀಲಿ ವೃತ್ತಿ ಶುರು ಮಾಡಿದ್ದು, ರಾಜಕೀಯದಾಗ ಮೊದಲ ಹೆಜ್ಜೆ ಇಟ್ಟಿದ್ದು, ಈ ವಿಷಯಗಳ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಖಂಡಿತ. ಯಾಕಂದ್ರೆ ಅವರ ಜೀವನದ ಆ ಆರಂಭದ ದಿನಗಳು ಇದಾವಲ್ಲ, ಅವರು ಪಟ್ಟ ಪಾಡು, ಅವರ ಒಳಗಿದ್ದ ಛಲ, ಇವೆಲ್ಲ ಅವರ ಮುಂದಿನ ಆ ಗಟ್ಟಿ ವ್ಯಕ್ತಿತ್ವಕ್ಕೆ ಒಂದು ರೀತಿ ಭದ್ರವಾದ ಅಡಿಪಾಯ ಹಾಕಿಕೊಟ್ಟವು.
ನಮ್ಮ ಈ ಚರ್ಚೆಗೆ ಡಾಕ್ಟರ್ ಜೈಸಿಂಗ್ರಾವ್ ಪವಾರ್ ಅವರ ಸಂಶೋಧನಾ ಪ್ರಬಂಧ, ಪಾಟೀಲ್ ಪುಟ್ಟಪ್ಪನವರ ಬರಹಗಳು ಮತ್ತೆ ಇತರ ಲೇಖನಗಳು, ಪುಸ್ತಕಗಳು ಇವೆಲ್ಲ ಆಧಾರವಾಗಿವೆ.
ಹೌದು, ಇವು ಮುಖ್ಯ ಆಕಾರಗಳು.
ಹಂಗಾರ ಕಂಬಳಿಯವರ ಕಥೆ ಶುರು ಮಾಡೋಣವೇ? ಹುಟ್ಟಿದ್ದು ಹುಬ್ಬಳ್ಳಿಯೊಳಗಂತಾರಲ್ಲ.
ಹೌದ್ರಿ, 1882ರ ಸೆಪ್ಟೆಂಬರ್ 22ರಂದು ಹುಬ್ಬಳ್ಳಿಯ ಅಳಗುಂಡಿಗಿ ಓಣಿಯೊಳಗ ಒಂದು ಸಣ್ಣ ಮನೆಯಾಗ ಅವರ ಜನನ ಆಯಿತು. ತಂದಿ ತೋಟಪ್ಪ, ತಾಯಿ ಗಂಗವ್ವ. ತಂದಿ ಕಂಬಳಿ ಮಾರಿ ಜೀವನ ನಡೆಸಿದ್ರು, ಅದಕ್ಕ ಕಂಬಳಿ ಅನ್ನೋ ಹೆಸರು ಬಂತು ಅಂತ ಒಂದು ಮಾತು.
ಓ, ಹಂಗೇನ್ರಿ?
ಹೌದು. ಭಾಳ ಅಂದ್ರೆ ಭಾಳ ಬಡತನ. ತಂದೆಗೆ ಸರಿಯಾಗಿ ಕಣ್ಣು ಕಾಣ್ತಿರ್ಲಿಲ್ಲ ಅಂತಾರೆ.
ಹೌದಾ?
ತಾಯಿ ಸಗಣಿ ತಟ್ಟಿ ಮಾರಿ ಸಂಸಾರಕ್ಕೆ ಆಧಾರ ಆಗಿದ್ರು. ಇಂಥ ಕಷ್ಟದ ಪರಿಸ್ಥಿತಿಯೊಳಗ ಹುಟ್ಟಿದ್ದ ಮಗು ಅದು.
ಆ ಕಾಲ್ದಾಗ ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮಿಗಳ ಆಶೀರ್ವಾದ ಅವ್ರ ಮ್ಯಾಲಿತ್ತು ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಅದು ನಿಜ. ಗಂಗವ್ವನವರಿಗೆ ಮೊದಲು ಮಕ್ಕಳಾಗ್ಲಿಲ್ಲ ಅಂತ ಸಿದ್ಧಾರೂಢರ ಕಡೆ ಹರಕೆ ಹೊತ್ತಿದ್ರಂತೆ. ಆಮೇಲೆ ಮಗ ಹುಟ್ಟಿದ್ದು ಮೂರನೇ ದಿವಸಕ್ಕೆ ಸ್ವತಃ ಸ್ವಾಮಿಗಳೇ ಅವ್ರ ಮನೆಗೆ ಬಂದು ನಮ್ಮ ಸಿದ್ಧ ಹೆಂಗದಾನ ಅಂತ ಕೇಳಿದ್ರಂತೆ.
ಓ.
ಅದಕ್ಕೆ ಮಗನಿಗೆ ಸಿದ್ದಪ್ಪ ಅಂತ ಹೆಸರಿಟ್ರು ಅಂತ ಒಂದು ಐತಿಹ್ಯ ಅದು.
ಸ್ವಾಮಿಗಳು ನಿನ್ನ ಮಗ ದೇಶದ ತುಂಬ ಹೆಸರು ಮಾಡ್ತಾನ, ದೊಡ್ಡ ಮನುಷ್ಯ ಆಗ್ತಾನ ಅಂತ ಭವಿಷ್ಯ ನುಡಿದಿದ್ರು ಅಂತ ಕೂಡ ಕೇಳಿವಿ.
ಹೌದು, ನಿನ್ನ ಸಗಣಿ ಕುಂಡಿ ಅರಮನಿ ಹಾಲಿಕಟ್ಟಿ ಆಡ್ತದ ಅಂತ ಆಶೀರ್ವಾದ ಮಾಡಿದ್ರಂತೆ. ಆ ಮಾತು ಮುಂದ ಸತ್ಯ ಆಯ್ತು ಅನ್ನೋದು ಇತಿಹಾಸ.
ಆ ನಂಬಿಕೆ, ಆ ಆಶೀರ್ವಾದ ಸಿದ್ದಪ್ಪನವರ ಜೀವನ ಪೂರ್ತಿ ಅವ್ರ ಜೊತೆ ಇತ್ತು. ಆದರೆ ಬದುಕು ಅಷ್ಟು ಸುಲಭ ಇರಲಿಲ್ಲ.
ಹೌದು, ಯಾಕಂದ್ರೆ ಸಿದ್ದಪ್ಪನವರಿಗೆ 3 ವರ್ಷ ಇದ್ದಾಗ ತಂದಿ ತೀರ್ಕೊಂಡ್ರು.
ಹೌದು.
ಆ ಮ್ಯಾಲೆ ತಾಯಿ ಗಂಗವ್ವನವರಿಗೆ ಮಗನ್ನ ಸಾಕೋದ್ ಹೆಂಗನ್ನೋ ಚಿಂತೆ ಶುರುವಾಯ್ತು.
ಹೌದು, ದಿಕ್ಕೇ ತೋಚದಂಗಾದ ತಾಯಿಗೆ ಆಸರೆಯಾಗಿದ್ದು ಅವರ ಹಿರಿಯ ಮಗಳು, ಅಂದ್ರೆ ಸಿದ್ದಪ್ಪನ ಅಕ್ಕ ಹುಚ್ಚವ್ವ. ಅವಳು ಗಂಡನ್ಮನೆ ಲಕ್ಕುಂಡಿಗಿರ್ತಿತ್ತು. ತಾನು ತಮ್ಮನ ಕರ್ಕೊಂಡೋಗಿ ಸಾಕ್ತೀನಿ, ಓದಿಸ್ತೀನಿ ಅಂತ ಹೇಳಿ ಲಕ್ಕುಂಡಿ ಕರ್ಕೊಂಡೋದ್ಲು.
ಹಂಗಾರ ಸಿದ್ದಪ್ಪನವರ ಬಾಲ್ಯ, ಅವರ ಪ್ರಾಥಮಿಕ ಶಿಕ್ಷಣ ಶುರುವಾಗಿದ್ದು ಲಕ್ಕುಂಡಿ ಒಳಗೇನ್ರಿ?
ಹೌದು, ಲಕ್ಕುಂಡಿ ಒಳಗ. ಲಕ್ಕುಂಡಿ ಅಂದ್ರೆ ಅಂದಿನ ಕಾಲಕ್ಕೆ ಬರೀ ಹಳ್ಳಿಯಾಗಿರ್ಲಿಲ್ಲ ಅದು.
ಹೌದು, ಐತಿಹಾಸಿಕ ಸ್ಥಳ.
ಹೌದು, ಕಲ್ಯಾಣ ಚಾಲುಕ್ಯರ ಕಾಲದ ಶಾಸನಗಳು, ದೇವಸ್ಥಾನಗಳು ಇದ್ದ ಒಂದು ಮುಖ್ಯ ಜಾಗ ಅದು. ಬಹುಶಃ ಆ ಪರಿಸರನೂ ಸಿದ್ದಪ್ಪನವರ ತಿಳುವಳಿಕೆಗೆ ಒಂದು ರೀತಿ ಸಹಾಯ ಮಾಡಿರಬಹುದು.
ಇರಬಹುದು.
ಅಕ್ಕ ಹುಚ್ಚವ್ವ ಮತ್ತು ಭಾವ ಸಣ್ಣಬಸಪ್ಪನವರಿಗೆ ಸ್ವಂತ ಮಕ್ಕಳಿರಲಿಲ್ಲ. ಅದಕ್ಕೆ ಸಿದ್ದಪ್ಪನನ್ನ ತಮ್ಮ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು. ಅವರ ಪ್ರೀತಿ ಆರೈಕೆ ಒಳಗ ಸಿದ್ದಪ್ಪ ಬೆಳೆದ್ರು.
ಲಕ್ಕುಂಡಿ ಶಾಲೆಯಾಗ ಸಿದ್ದಪ್ಪ ಬಾಳ ಚುರ್ಕಿನ್ ಹುಡ್ಗ ಇದ್ರು. ರಾತ್ರಿ ಬೀದಿ ದೀಪದ್ ಕೆಳಗೆ ಕೂತು ಓದ್ತಿದ್ರು ಅಂತಾರಲ್ಲ, ನಿಜಾನಾ?
ಖಂಡಿತ ನಿಜ. ಸಣ್ಣ ಹುಡುಗ ಇದ್ದಾಗಿಂದಲೇ ಓದಿನ ಹಸಿವು ಜಾಸ್ತಿ ಇತ್ತು ಅವರಿಗೆ. ರಹ ಎರಡರಲ್ಲೂ ಮುಂದಿದ್ರು.
ಲಕ್ಕುಂಡಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ್ಮೇಲ ಮುಂದಿನ ಓದಿಗೆ ಧಾರವಾಡಕ್ ಹೋದ್ರು.
ಹೌದು, ಇಂಗ್ಲಿಷ್ ಕಲಿಯಾಕ ಧಾರವಾಡದ ಹೈಸ್ಕೂಲ್ಗೆ ಸೇರಿದ್ರು.
ಓ.
ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ದಿನಾ ರೈಲಿನಾಗ ಹೋಗಿ ಬರ್ತಿದ್ರು. ಇದು ಒಂದು ದೊಡ್ಡ ಸಾಹಸವೇ ಸರಿ.
ಹೌದು ಹೌದು.
ಆ ಕಾಲಕ್ಕ ಧಾರವಾಡದಾಗ ಮರಾಠಿ ಭಾಷೆಯ ಪ್ರಭಾವ ಬಹಳ ಇತ್ತು.
ಹೌದಲ್ಲ?
ಹೌದು, ಆಡಳಿತ, ಶಿಕ್ಷಣ ಎಲ್ಲಾ ಕಡೆ ಮರಾಠಿಯೇ ಮುಂದಿತ್ತು.
ಇದರಿಂದ ಸಿದ್ದಪ್ಪನವರಿಗೆ ಕನ್ನಡದ ಬಗ್ಗೆ ಅಭಿಮಾನ ಶುರು ಆಯ್ತು ಅಂತ ತಿಳ್ಕೊಳ್ಬೋದೇನ್ರಿ?
ಖಂಡಿತವಾಗಿಯೂ. ಕನ್ನಡಕ್ಕೆ ಸಿಗ್ಬೇಕಾದ ಸ್ಥಾನ ಸಿಗ್ತಾ ಇಲ್ಲ ಅನ್ನೋ ಬೇಸರ ಅವ್ರಿಗಾಗ್ಲೇ ಮೂಡಿತ್ತು. ಕನ್ನಡದ ಬಗ್ಗೆ ಒಂದು ಕಳಕಳಿ, ಅಭಿಮಾನ ಬೆಳೆಯಾಕ ಇದು ಕಾರಣವಾಯಿತು. ಇಷ್ಟೆಲ್ಲ ಸವಾಲುಗಳ ನಡುವೆನೂ ಅವರು 1999ರಾಗ ಮೆಟ್ರಿಕ್ ಪರೀಕ್ಷೆಯೊಳಗ ಫಸ್ಟ್ ಕ್ಲಾಸ್ನಾಗ ಪಾಸಾದ್ರು.
ವಾವ್!
ಇದು ಅವರ ಪ್ರತಿಭೆಗೆ ಹಿಡಿದ ಕನ್ನಡಿ.
ಅದಾದ್ಮೇಲ ಮುಂದಿನ ಓದು ಪುಣೆದ ಡೆಕ್ಕನ್ ಕಾಲೇಜ್ನಾಗ.
ಹೌದು, ಮತ್ತೆ ಸಿದ್ಧಾರೂಢ ಸ್ವಾಮಿಗಳ ಸಲಹೆ ಇತ್ತು, ಅಕ್ಕ ಭಾವನ ಪ್ರೋತ್ಸಾಹನೂ ಇತ್ತು. ಜೊತೆಗೆ ಸರ್ಕಾರದಿಂದ ಮತ್ತು ಧಾರವಾಡದ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯಿಂದ ಸ್ಕಾಲರ್ಶಿಪ್ ಸಿಕ್ಕಿದ್ರಿಂದ ಪುಣೆಗೆ ಹೋಗಿ ಡೆಕ್ಕನ್ ಕಾಲೇಜಿಗೆ ಸೇರಿದ್ರು.
ಅಲ್ಲೇನೋದಿದ್ರು?
ಅಲ್ಲಿ ಇತಿಹಾಸ ಮತ್ತು ಅರ್ಥಶಾಸ್ತ್ರ ವಿಷಯಗಳನ್ನ ತಗೊಂಡು 1904ರಾಗ BA ಪದವಿ ಮುಗಿಸಿದ್ರು.
ಪುಣೆಯಾಗ್ BA ಮುಗಿಸ್ದ ಮಾಲ ಅವರ ಮುಂದಿನ ಹೆಜ್ಜೆ ಕಾನೂನು ಶಿಕ್ಷಣದ ಕಡೆಗಿತ್ತು. ಅದಕ್ ಮುಂಬೈಗೆ ಹೋದ್ರು. ಅಲ್ಲಿ ಅವರ ಸಾಧನೆ ಇನ್ನೂ ದೊಡ್ಡದು ಅನ್ಸದ, ಹೌದಲ್ಲೇನು?
ಖಂಡಿತ ಖಂಡಿತ. ಮುಂಬಯಿಯ ಸರಕಾರಿ ಲಾ ಕಾಲೇಜಿನ ಪಯಣ ಅವರ ಬದುಕಿನಾಗ ಒಂದು ದೊಡ್ಡ ತಿರುವು ತಂದುಕೊಡ್ತು. 1906ರಾಗ LLB ಪರೀಕ್ಷೆಯೊಳಗ ಇಡೀ ಬೊಂಬೆ ಪ್ರಾಂತಕ್ಕೆ ಫಸ್ಟ್ ರ್ಯಾಂಕ್ ಬಂತು.
ಅಬ್ಬಬ್ಬ!
ಇದು ಬರೇ ಹೆಮ್ಮೆ ಅಷ್ಟೇ ಅಲ್ಲ, ಆ ಕಾಲದಾಗ ಅಷ್ಟು ಬಡತನದ ಹಿನ್ನೆಲೆಯಿಂದ ಬಂದು ಸಾಮಾಜಿಕ ಅಡೆತಡೆಗಳ ನಡುವೆ ಒಬ್ಬ ಬ್ರಾಹ್ಮಣೇತರ ಹುಡುಗ ಇಂಥ ಸಾಧನೆ ಮಾಡೋದಂದ್ರೆ ಮಾತೇ ಅಲ್ಲ.
ನಿಜ ನಿಜ.
ಅವರೊಳಗಿದ್ದ ಪ್ರತಿಭೆ, ಛಲ ಮುಂದೇನು ಆಡಬಹುದು ಅನ್ನೋ ಸೂಚನೆ ಅದು.
ಫಸ್ಟ್ ರ್ಯಾಂಕ್ ಬಂದ ಕಾರಣಕ್ಕ ನೇರವಾಗಿ ನ್ಯಾಯಾಧೀಶರಾಗುವ ಅವಕಾಶ ಇತ್ತು ಅಂಟಾರ. ಆದ್ರೆ ಅದನ್ನ ನಿರಾಕರಿಸಿದ್ರಂತೆ. ಯಾಕಿರ್ಬೋದು?
ಹೌದು, ಅವಕಾಶ ಇತ್ತು. ಆದ್ರೆ ಅವರಿಗೆ ಸರ್ಕಾರಿ ನೌಕರಿಗಿಂತ ಸ್ವತಂತ್ರವಾಗಿ ವಕೀಲಿ ವೃತ್ತಿ ಮಾಡಬೇಕು, ಜನರ ಜೊತೆ ನೇರವಾಗಿ ಸಂಪರ್ಕ ಇಟ್ಕೊಂಡು ಅವ್ರ ಸೇವೆ ಮಾಡಬೇಕು ಅನ್ನೋ ವಿಚಾರ ಇದ್ದಿರಬೇಕು. ಅದಕ್ಕೆ ಹುಬ್ಬಳ್ಳಿಗೆ ವಾಪಸ್ ಬಂದು 1906ರಲ್ಲೇ ವಕೀಲಿ ವೃತ್ತಿ ಶುರು ಮಾಡಿದ್ರು. ಇಲ್ಲೇ ಅವರ ಸಾರ್ವಜನಿಕ ಜೀವನದ ನಿಜವಾದ ಆರಂಭ ಆಯಿತು ಅಂತ ಹೇಳ್ಬೋದು.
ಹುಬ್ಬಳ್ಳಿಯ ಕೋರ್ಟಿನಾಗ ಆಗ ಅಫ್ಟೆ ಶಂಕರರಾವ್, ಬ್ಯಾಹಟ್ಟಿ ಸುಬ್ಬರಾವ್ ಅವರಂಥ ಘಟಾನುಘಟಿ ವಕೀಲರಿದ್ರು. ಅವ್ರ ನಡುವೆ ಸಿದ್ದಪ್ಪನವರು ತಮ್ಮದೇ ಆದ ಜಾಗ ಮಾಡ್ಕೊಂಡ್ರು ಅಂತಾರಲ್ಲ.
ಖಂಡಿತ, ಬಹಳ ಬೇಗನೆ ಯಶಸ್ವಿ ವಕೀಲರಾಗಿ ಹೆಸರು ಮಾಡಿದ್ರು. ಅವರ ವಾದ ಮಂಡಿಸೋ ಶೈಲಿ, ಆ ವಿಷಯದ ಆಳವಾದ ತಿಳುವಳಿಕೆ, ಸಮಯ ಪ್ರಜ್ಞೆ ಎಲ್ಲರ ಗಮನ ಸೆಳೀತು. ಸಿವಿಲ್, ಕ್ರಿಮಿನಲ್ ಎರಡೂ ತರಹದ ಕೇಸುಗಳನ್ನು ಸಮರ್ಥವಾಗಿ ನಡೆಸ್ತಿದ್ರು. ಕೆಲವೇ ವರ್ಷಗಳೊಳಗ ಹುಬ್ಬಳ್ಳಿ, ಧಾರವಾಡ ಭಾಗದ ಪ್ರಮುಖ ವಕೀಲರ ಪಟ್ಟಿಗೆ ಸೇರಿದ್ರು.
ಅಷ್ಟೇನಾ?
ಅಷ್ಟೇ ಅಲ್ಲ, 1930ರ ಸುಮಾರಿಗೆ ವಕೀಲರ ಸಂಘದ, ಅಂದ್ರೆ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರೂ ಆದರು.
ಓ.
ಇದು ಕೇವಲ ವೃತ್ತಿಪರ ಯಶಸ್ಸಲ್ಲ, ಅದು ಅಂದಿನ ಸಾಮಾಜಿಕ ಮತ್ತು ರಾಜಕೀಯ ವಲಯಗಳಲ್ಲಿ ಅವರ ಪ್ರಭಾವ ಮತ್ತು ಸ್ವೀಕಾರಾರ್ಹತೆ ಎಷ್ಟರ ಮಟ್ಟಿಗೆ ಬೆಳೆದಿತ್ತು ಅನ್ನೋದಕ್ಕೆ ಸಾಕ್ಷಿ.
ಬರೀ ಕೇಸ್ ನಡೆಸಿ ದುಡ್ಡು ಮಾಡ್ಲಿಲ್ಲ, ಬಡವರಿಗೆ, ಹಿಂದುಳಿದವರಿಗೆ ಸಹಾಯ ಮಾಡೋದ್ರಲ್ಲಿ ಅವರು ಮುಂದಿದ್ರು ಅನ್ನೋದು ಬಹಳ ಮುಖ್ಯವಾದ ವಿಷಯ ಅನ್ಸತ್ತೆ.
ಹೌದು, ಇದೊಂದು ಗಮನಿಸಲೇಬೇಕಾದ ಅಂಶ. ಅವರು ಜಾತಿ, ಮತ, ಪಂಥಗಳ ಭೇದ ಮಾಡಲಿಲ್ಲ. ಎಲ್ಲಾ ಸಮುದಾಯದ ಬಡವರಿಗೆ ಸಹಾಯ ಮಾಡ್ತಿದ್ರು.
ಉದಾಹರಣೆಗೆ?
ಉದಾಹರಣೆಗೆ ಭೋಗಾವಿ ರುದ್ರಗೌಡರ ಮಕ್ಕಳ ಹಾಸ್ಟೆಲ್ ಖರ್ಚು ನೋಡಿಕೊಂಡಿದ್ದು, ಶಂಕರಭಟ್ಟ ಮಾನಗೋಳಿ ಅನ್ನೋ ಬ್ರಾಹ್ಮಣರ ಮಗನ ಶಾಲಾ ಫೀಸ್ ಕಟ್ಟಿಸಿದ್ದು, ಇಂಥ ಹಲವಾರು ಪ್ರಸಂಗಗಳು ಅವರ ವಿಶಾಲ ಹೃದಯವಂತಿಕೆಗೆ ಉದಾಹರಣೆ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲಾ ಜಾತಿಯ ಜನ, ಲಿಂಗಾಯತರು, ಮುಸ್ಲಿಮರು, ರೆಡ್ಡಿಗಳು, ಮರಾಠರು, ದಲಿತರು ಎಲ್ಲರೂ ಅವರನ್ನ ತಮ್ಮ ನಾಯಕ ಅಂತ ನೋಡ್ತಿದ್ರು.
ಅವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳೋದಾದ್ರೆ ಮದುವೆ ಯಾವಾಗಾಯ್ತು?
1907ರಾಗ ಅವರನ್ನ ಸಾಕಿ ಸಲಹಿದ ಅಕ್ಕ ಉಚ್ಚವ್ವನ ಇಚ್ಛೆಯಂತೆ ತಮ್ಮ ಇನ್ನೊಬ್ಬ ಅಕ್ಕ ಹಂಪವ್ವನ ಮಗಳಾದ ಗುರುಸಿದ್ದವ್ವ ಅವರನ್ನ ಮದುವೆಯಾದ್ರು.
ಓ.
ಆ ಮದುವೆಗೂ ಸಿದ್ಧಾರೂಢ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡಿದ್ರಂತೆ. ಅವರಿಗೆ 4 ಜನ ಗಂಡು ಮಕ್ಕಳು: ಶಂಕರಪ್ಪ, ಆನಂದಪ್ಪ, ಗಂಧಾರಪ್ಪ, ಈಶ್ವರಪ್ಪ ಮತ್ತು ಒಬ್ಳು ಮಗಳು ಕಮಲಮ್ಮ ಜನಿಸಿದರು.
ಹಂಗಾರ ವಕೀಲಿ ವೃತ್ತಿಯ ಜೊತೆ ಜೊತೆಗೆ ಸಾರ್ವಜನಿಕ ಸೇವೆ ಕಡೆ ಅವರ ಗಮನ ಹರಿಯಕ್ ಶುರುವಾಯ್ತು. ರಾಜಕೀಯ ಪ್ರವೇಶ ಹೆಂಗಾಯ್ತು?
ವಕೀಲರಾಗಿ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿದ್ದಾಗ್ಲೇ ಅವರಿಗೆ ಸಾರ್ವಜನಿಕ ಜೀವನದ ಕಡೆ ಒಲವು ಹೆಚ್ಚಾಗಿತ್ತು. 1917ರಾಗ ಮೊದಲ ಬಾರಿಗೆ ಹುಬ್ಬಳ್ಳಿ ಮುನ್ಸಿಪಾಲ್ಟಿ ಚುನಾವಣೆಗೆ ನಿಂತು ಗೆದ್ರು.
ಹಾ, 1917ರಲ್ಲೇ?
ಹೌದು, ಇದು ಅವರ ಚುನಾವಣಾ ರಾಜಕೀಯದ ಮೊದಲ ಹೆಜ್ಜೆ.
ಹಾ, ಆಮೇಲೆ ಮುನ್ಸಿಪಾಲಿಟಿಯ ಅಧ್ಯಕ್ಷರು ಆದ್ರಲ್ಲ?
ಹೌದು, 1921ರಾಗ ಹುಬ್ಬಳ್ಳಿ ಮುನ್ಸಿಪಾಲ್ಟಿಗೆ ನಡೆದ ಚುನಾವಣೆಯ ಗೆದ್ದು ಮೊದಲ ಸರ್ಕಾರೇತರ ಅಂದ್ರೆ ನಾನ್ ಅಫಿಷಿಯಲ್ ಅಧ್ಯಕ್ಷರಾಗಿ ಆಯ್ಕೆಯಾದರು.
ಮೊದಲನೆಯವರು.
ಹೌದು, 1930ರವರೆಗೂ ಆ ಹುದ್ದೆಯಲ್ಲಿದ್ದರು. ಅವರ ಕಾಲದಾಗ ಹುಬ್ಬಳ್ಳಿ ಮುನ್ಸಿಪಾಲ್ಟಿ ಆಡಳಿತ ಬಹಳ ಸುಧಾರಣೆ ಕಂಡಿತ್ತು, ಒಂದು ಮಾದರಿ ಸಂಸ್ಥೆಯಾಗಿ ಗುರುತುಕೊಂಡಿತ್ತು. ವಿಶೇಷವಾಗಿ ಲಿಂಗಾಯತರು ಮತ್ತು ಮುಸ್ಲಿಮರ ನಡುವೆ ಸೌಹಾರ್ದತೆ ಕಾಪಾಡಿಕೊಂಡು ಹೋಗೋದ್ರಲ್ಲಿ ಅವರ ಪಾತ್ರ ದೊಡ್ಡದು. ಇದೇ ಸಮಯದಲ್ಲಿ 1921ರಾಗ ಧಾರವಾಡ ಜಿಲ್ಲಾ ಲೋಕಲ್ ಬೋರ್ಡ್ ಸದಸ್ಯರಾಗಿ, ನಂತರ 1929-30ರಾಗ ಅದರ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು.
ಅಂದ್ರೆ ಸ್ಥಳೀಯ ಆಡಳಿತದಾಗ ಅವರ ಹಿಡಿತ ಗಟ್ಟಿಯಾಗಿತ್ತು.
ಹೌದು, ಚೆನ್ನಾಗಿ ಹಿಡಿತ ಸಾಧಿಸಿದ್ರು.
ಇಲ್ಲಿ ಕೇಳುಗರಲ್ಲಿ ಒಂದು ಸಣ್ಣ ಮನವಿ. ನಮ್ಮ ಈ ಪ್ರಯತ್ನ, ಈ ಚರ್ಚೆಗಳು ಮತ್ತಷ್ಟು ಜನರಿಗೆ ತಲುಪಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ದಯವಿಟ್ಟು ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ಹೌದು, ಬೆಂಬಲ ಇರಲಿ.
ಹಾಗೆ ನಮಗೆ ಮಾರ್ಗದರ್ಶನ ನೀಡ್ತಾ ಇರೋ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ ಸಂಸ್ಥೆಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತೀವಿ.
ಸ್ಥಳೀಯ ಮಟ್ಟದಲ್ಲಿ ಯಶಸ್ಸು ಕಂಡ ಮೇಲೆ ಕಂಬಳಿಯವರ ದೃಷ್ಟಿ ಪ್ರಾಂತೀಯ ಮಟ್ಟದ ಕಡೆ ಹರಿತು ಅನ್ಬೋದು.
ಹೌದು, 1921ರಲ್ಲೇ ಅವರು ಬಾಂಬೆ ಶಾಸನ ಸಭೆಗೂ ಆಯ್ಕೆಯಾದ್ರಲ್ಲ.
ನಿಜ. 1919ರ ಮಾಂಟೆಗ್ಯೂ ಚೆಮ್ಸ್ಫೋರ್ಡ್ ಸುಧಾರಣೆಗಳು ಬಂದವು ಗೊತ್ತಲ್ಲ?
ಹೌದು.
ಇದರ ಉದ್ದೇಶ ಭಾರತೀಯರಿಗೆ ಆಡಳಿತದಾಗ ಸ್ವಲ್ಪ ಹೆಚ್ಚಿನ ಪ್ರಾತಿನಿಧ್ಯ ಕೊಡೋದಾಗಿತ್ತು. ಇದರ ಅಡಿಯಲ್ಲಿ 1921ರಾಗ ನಡೆದ ಚುನಾವಣೆಯಾಗ ಕಂಬಳಿಯವರು ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂದ್ರೆ ಶಾಸನ ಸಭೆಗೆ ಸದಸ್ಯರಾಗಿ ಆಯ್ಕೆಯಾದರು. ಇದು ಅವರ ರಾಜಕೀಯ ಜೀವನದ ಒಂದು ಮಹತ್ವದ ಘಟ್ಟ.
ಅಲ್ಲಿಯೂ ಅವರ ಕೆಲಸ ಗಮನ ಸೆಳೀತು ಅನ್ನೋದಕ್ಕೆ ಸಾಕ್ಷಿ ಅಂದ್ರೆ 1924ರಾಗ ಅವರು ಕೌನ್ಸಿಲ್ನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು.
ಖಂಡಿತ. ಆಗ ಕೌನ್ಸಿಲ್ ಅಧ್ಯಕ್ಷರಾಗಿದ್ದ ಸರ್ ನಾರಾಯಣ ಚಂದಾವರ್ಕರ್ ಅವರಂತ ಹಿರಿಯರು ಕಂಬಳಿಯವರ ಕಾರ್ಯವೈಖರಿ ನೋಡಿ ಈ ಯುವಕನಿಗೆ ಉಜ್ವಲ ಭವಿಷ್ಯವಿದೆ ಅಂತ ಹೇಳಿದ್ರಂತೆ.
ಹೌದೇನ್ರಿ?
ಹೌದು. ಆ ಸಭೆಯಾಗ Doctor B R. Ambedkar, K.F. Nariman, Ghulam Hussain Hidayatullah ಅವರಂಥ ಘಟಾನುಘಟಿಗಳು ಅವರ ಸಹ ಸದಸ್ಯರಾಗಿದ್ರು.
ಅಬ್ಬಾ!
ಅಂದ್ರೆ ಅವರು ಕೆಲಸ ಮಾಡಿದ್ದು ದೊಡ್ಡ ವೇದಿಕೆಯಾಗ, ದೊಡ್ಡ ನಾಯಕರ ಜೊತೆ.
ಆ ಶಾಸನ ಸಭೆಯಾಗ ಅವರು ಮುಖ್ಯವಾಗಿ ಯಾವ ವಿಷಯಗಳ ಬಗ್ಗೆ ಧ್ವನಿ ಎತ್ತಿದ್ರು? ವಿಶೇಷವಾಗಿ ಹಿಂದುಳಿದ ವರ್ಗಗಳ ಪರವಾಗಿ ಬಹಳ ಮಾತಾಡ್ತಿದ್ರು ಅಂತ ಕೇಳಿದ್ದೀವಿ.
ಹೌದು, ಅವರ ಮುಖ್ಯ ಕಾಳಜಿಯೇ ಬ್ರಾಹ್ಮಣೇತರ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ, ಶಿಕ್ಷಣ ಮತ್ತು ಸರ್ಕಾರಿ ನೌಕರಿಗಳಾಗ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದಾಗಿತ್ತು. ಆ ಕಾಲದಾಗ ಬ್ರಾಹ್ಮಣೇತರ ಚಳುವಳಿ ಅನ್ನೋದು ಮಹಾರಾಷ್ಟ್ರ ಮತ್ತು ಬಾಂಬೆ ಕರ್ನಾಟಕ ಭಾಗದಾಗ ಪ್ರಬಲವಾಗಿತ್ತು. ಇದರ ಮುಖ್ಯ ಉದ್ದೇಶ ಶಿಕ್ಷಣ, ಸರ್ಕಾರಿ ಉದ್ಯೋಗ ಮತ್ತು ರಾಜಕೀಯದಾಗ ಬ್ರಾಹ್ಮಣ ಸಮುದಾಯದ ಪ್ರಾಬಲ್ಯವನ್ನ ಪ್ರಶ್ನಿಸಿ ಉಳಿದ ಬಹುಸಂಖ್ಯಾತ ಸಮುದಾಯಗಳಿಗೆ ಅವಕಾಶ ಕೇಳೋದಾಗಿತ್ತು. ಕಂಬಳಿಯವರು ಈ ಚಳುವಳಿಯ ಪ್ರಮುಖ ನಾಯಕರಲ್ಲೊಬ್ಬರಾದರು.
ಅವರು ಕೇವಲ ಭಾಷಣ ಮಾಡ್ಲಿಲ್ಲ, ಅಂಕಿಅಂಶಗಳ ಸಮೇತ ಸರ್ಕಾರವನ್ನ ಪ್ರಶ್ನಿಸಿದ್ರು ಅಂತ ಒಂದು ಉದಾಹರಣೆ ಅದೆಯಲ್ಲ?
ಹೌದು, ಕರೆಕ್ಟ್. 1921ರಾಗ ಧಾರವಾಡದ ಟ್ರೈನಿಂಗ್ ಕಾಲೇಜಿನಾಗ ಎಷ್ಟು ಜನ ಬ್ರಾಹ್ಮಣ ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು ಜನ ಬ್ರಾಹ್ಮಣೇತರರಿದ್ದಾರೆ, ಅಲ್ಲಿನ ಉಪಾಧ್ಯಾಯರ ನೇಮಕಾತಿಯಾಗ ತಾರತಮ್ಯ ಆಗ್ತಿದ್ಯಾ ಅಂತ ನಿರ್ದಿಷ್ಟವಾಗಿ ಪ್ರಶ್ನೆ ಕೇಳಿದ್ರು.
ಓ.
ಅದೇ ರೀತಿ ಮಾಮ್ಲೇದಾರ್ ಅಂದ್ರೆ ಈಗಿನ ತಹಸೀಲ್ದಾರ್ ಹುದ್ದೆಗಳಿಗೆ ಬ್ರಾಹ್ಮಣೇತರರನ್ನ ಯಾಕೆ ನೇಮಕ ಮಾಡ್ತಿಲ್ಲ ಅಂತ ಸರ್ಕಾರದ ಗಮನ ಸೆಳೆದ್ರು. ಅಂದ್ರೆ ಅವರ ವಾದಗಳಿಗೆ ಒಂದು ಗಟ್ಟಿ ಆಧಾರ ಇರ್ತಿತ್ತು.
ಬಜೆಟ್ ಮೇಲಿನ ಚರ್ಚೆಗಳಲ್ಲಂತೂ ಸರ್ಕಾರದ ನೀತಿಗಳನ್ನ ತೀವ್ರವಾಗಿ ವಿಮರ್ಶೆ ಮಾಡ್ತಿದ್ರಂತೆ.
ಖಂಡಿತ. ಪ್ರಾಥಮಿಕ ಶಿಕ್ಷಣಕ್ಕೆ ಅನುದಾನ ಕಡಿತ ಮಾಡಿ ಸರ್ಕಾರಿ ನೌಕರರ ಸಂಬಳ ಏರಿಸಿದ್ದನ್ನ ಅವರು ಬಹಳ ಕಟುವಾಗಿ ಟೀಕಿಸಿದ್ರು. ಇದನ್ನ ಅನಕ್ಷರಸ್ಥರ ಮೇಲಿನ ದರೋಡೆ ಅಂತ ಕರೆದಿದ್ರು ಅವರು.
ಹೌದಾ?
ಹೌದು. ಅರಣ್ಯ ಇಲಾಖೆಯ ಅನವಶ್ಯಕ ಖರ್ಚು, ರೈತರ ಮೇಲಿನ ಸಾಲದ ಹೊರೆ, ಅದರಲ್ಲೂ ಬಾಂಬೆ ಕರ್ನಾಟಕ ಭಾಗಕ್ಕೆ ಅಭಿವೃದ್ಧಿ ವಿಷಯದಾಗ ಆಗ್ತಿದ್ದ ಅನ್ಯಾಯದ ಬಗ್ಗೆ ಅವರು ನಿರಂತರವಾಗಿ ಧ್ವನಿ ಎತ್ತಿದ್ರು.
ಅಂದ್ರೆ ಕಂಬಳಿಯವರು ಕೇವಲ ಸಾಮಾಜಿಕ ನ್ಯಾಯಕ್ಕೆ ಸೀಮಿತವಾಗದೆ ಪ್ರಾದೇಶಿಕ ಅಭಿವೃದ್ಧಿಯ ಹರಿಕಾರರೂ ಆಗಿದ್ರು ಅಂತ ಹೇಳ್ಬಹುದು.
ನಿಸ್ಸಂಶಯವಾಗಿ. ಬಾಂಬೆ ಕರ್ನಾಟಕ ಭಾಗಕ್ಕೊಂದು ಮೆಡಿಕಲ್ ಕಾಲೇಜ್ ಬೇಕು, ಇಲ್ಲಿನ ನೀರಾವರಿ ಯೋಜನೆಗಳಿಗೆ ಹೆಚ್ಚು ದುಡ್ಡು ಕೊಡಬೇಕು ಅಂತ ಪದೇ ಪದೇ ಸರ್ಕಾರವನ್ನು ಒತ್ತಾಯಿಸ್ತಿದ್ರು. ಇದು ಅವರ ದೂರದೃಷ್ಟಿ ಮತ್ತು ತಮ್ಮ ಭಾಗದ ಜನರ ಮೇಲಿದ್ದ ಕಳಕಳಿಯನ್ನು ತೋರಿಸ್ತದೆ.
ಕಾನೂನು ಸುಧಾರಣೆಗಳ ವಿಷಯದಾಗ ಅವರ ಕೊಡುಗೆ ಏನು? ವಿಶೇಷವಾಗಿ ಡಾಕ್ಟರ್ ಅಂಬೇಡ್ಕರ್ ಜೊತೆ ಕೆಲಸ ಮಾಡಿದ್ದು.
ಇದೊಂದು ಬಹಳ ಮಹತ್ವದ ವಿಷಯ. ಡಾಕ್ಟರ್ ಅಂಬೇಡ್ಕರ್ ಜೊತೆಗೂಡಿ ವತನ್ ಆಕ್ಟ್ಗೆ ತಿದ್ದುಪಡಿ ತರೋದ್ರಾಗ ಅವರು ಪ್ರಮುಖ ಪಾತ್ರ ವಹಿಸಿದ್ರು.
ಈ ವತನ್ ಅಂದ್ರೆ?
ವತನ್ ಅಂದ್ರೆ ಆಯಾ ಹಳ್ಳಿಗಳ ಸೇವೆ ಮಾಡ್ಲಿಕ್ಕೆ ಅಂತ ಕೆಲವು ಮನೆತನಗಳಿಗೆ ವಂಶಪಾರಂಪರ್ಯವಾಗಿ ಕೊಟ್ಟಿದ್ದ ಜಮೀನು, ಹಕ್ಕುಗಳು. ಆದರೆ ಮೊದಲು ಅದರ ಹಕ್ಕು ಬರೇ ಗಂಡುಮಕ್ಳಿಗಿರ್ತಿತ್ತು.
ಓ, ಹಂಗೆ.
ಹೌದು. ಈ ತಿದ್ದುಪಡಿಯಿಂದ ವತನದಾರ ಮನೆತನಗಳ ಹೆಣ್ಣುಮಕ್ಕಳಿಗೂ ಪಿತ್ರಾರ್ಜಿತ ಆಸ್ತಿಯಾಗ ಹಕ್ಕು ಬಂತು, ಜೊತೆಗೆ ದತ್ತು ತಗೊಳ್ಳೋ ಹಕ್ಕು ಸಿಕ್ತು.
ಇದು ದೊಡ್ಡ ಸುಧಾರಣೆ ಅಲ್ವಾ?
ಹೌದು. ಅದೇ ರೀತಿ ವಿಧವೆಯರ ಹಕ್ಕುಗಳ ರಕ್ಷಣೆಗೂ ಕಾನೂನು ತರಲು ಶ್ರಮಿಸಿದ್ರು. ಇದು ಸಾಮಾಜಿಕ ಸುಧಾರಣೆಯ ದೃಷ್ಟಿಯಿಂದ ದೊಡ್ಡ ಹೆಜ್ಜೆ.
ಸಹಕಾರಿ ಸಂಘಗಳ ಕಾಯ್ದೆ ಬಗ್ಗೆನೂ ಅವರ ಗಮನ ಇತ್ತು ಅಂತ ಕೇಳಿವಿ.
ಹೌದು. ಸಹಕಾರಿ ಸಂಘಗಳ ಕಾಯ್ದೆ ತಿದ್ದುಪಡಿ ಚರ್ಚೆಯ ಭಾಗವಹಿಸಿ ಅದು ಹಳ್ಳಿಗಳ ಬಡ ರೈತರಿಗೆ ಅನುಕೂಲ ಆಗುವಂಗೆ ಇರಬೇಕು, ಅವರಿಗೆ ಸುಲಭವಾಗಿ ಸಾಲ ಸಿಗ್ಬೇಕು ಅಂತ ಸಲಹೆಗಳನ್ನ ಕೊಟ್ಟಿದ್ರು. ಹತ್ತಿ ಬೆಳೆಗಾರರ ಸಮಸ್ಯೆಗಳ ಬಗ್ಗೆ, ಈಸ್ಟ್ ಇಂಡಿಯಾ ಕಾಟನ್ ಅಸೋಸಿಯೇಷನ್ನ ಏಕಸ್ವಾಮ್ಯದಿಂದ ರೈತರಿಗೆ ಆಗ್ತಿದ್ದ ತೊಂದರೆ ಬಗ್ಗೆನೂ ಅವರು ಧ್ವನಿ ಎತ್ತಿದ್ರು. ಅಂದ್ರೆ ರೈತರ ಬಗ್ಗೆ ಅವರಿಗಿದ್ದ ಕಾಳಜಿ ಎದ್ದು ಕಾಣ್ತದೆ.
ಇಷ್ಟೆಲ್ಲ ಸಾರ್ವಜನಿಕ ಜೀವನದಾಗ ಸಕ್ರಿಯರಾಗಿದ್ದಾಗ ಗಾಂಧೀಜಿಯವರ ಭೇಟಿಯಾಯ್ತು. ಇದು ಬಹಳ ಚರ್ಚಿತ ವಿಷಯ. ಯಾವಾಗ, ಹೆಂಗಾಯ್ತು ಆ ಭೇಟಿ?
ಅದು ಸುಮಾರು 1920ರ ಸಮಯ ಇರಬೇಕು. ಲೋಕಮಾನ್ಯ ತಿಲಕರ ನಿಧನದ ನಂತರ ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರ ರಾಜಕಾರಣದ ಕೇಂದ್ರ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಿದ್ದರು.
ಹೌದು.
ಅವರು ಅಸಹಕಾರ ಚಳುವಳಿಯ ಪ್ರಚಾರಕ್ಕಾಗಿ ದೇಶದಾದ್ಯಂತ ಓಡಾಡ್ತಿದ್ರು.
ಹಂಗ್ ಹುಬ್ಬಳ್ಳಿಗ್ ಬಂದಾಗ ಅಲ್ಲಿನ ಪ್ರಮುಖ ನಾಯಕರಾಗಿದ್ದ ಸಿದ್ದಪ್ಪ ಕಂಬಳಿಯವರನ್ನ ಭೇಟಿಯಾಗಲು ಇಚ್ಛೆಪಟ್ರು.
ಓಹೋ, ಆಗ ಕಂಬಳಿಯವರ ಪ್ರಮುಖ ನಾಯಕರಾಗಿ ಗುರುತಿಸ್ಕೊಂಡಿದ್ರ?
ಹೌದು, ಆಗ್ಲೇ ಅವರು ದೊಡ್ಡ ನಾಯಕರು.
ಆ ಭೇಟಿಯ ಸಂವಾದ ಕಂಬಳಿಯವರ ನಿಲುವನ್ನ ಸ್ಪಷ್ಟಪಡಿಸ್ತು ಅಂತಾರಲ್ಲ.
ಖಂಡಿತ. ಗಾಂಧೀಜಿಯವರು ಕಂಬಳಿಯವರನ್ನ ಕಾಂಗ್ರೆಸ್ ಸೇರಿ ಅಸಹಕಾರ ಚಳುವಳಿಯ ಭಾಗವಾಗಿ ಶಾಲೆ, ಕಾಲೇಜು, ಕೋರ್ಟ್ಗಳನ್ನ ಬಹಿಷ್ಕರಿಸಬೇಕು ಅಂತ ಆಹ್ವಾನ ಕೊಟ್ರು. ಆಗ ಕಂಬಳಿಯವರು ಬಹಳ ನೇರವಾಗಿ ಒಂದು ಪ್ರಶ್ನೆ ಕೇಳಿದ್ರು. ಬಹಿಷ್ಕಾರ ಸರಿ, ಆದ್ರ ನಮ್ಮ ಬ್ರಾಹ್ಮಣೇತರರು, ಹಿಂದುಳಿದ ವರ್ಗದವರು ಈಗ ತಾನೇ ಕಷ್ಟಪಟ್ಟು ಶಾಲೆ ಕಲಿಯಾಕ ಸರ್ಕಾರಿ ಕೆಲ್ಸಕ್ಕೆ ಸೇರಾಕ್ ಶುರು ಮಾಡಿದ್ದಾರೆ. ಅವರೇ ನನ್ನ ಬಹಿಷ್ಕರಿಸಬೇಕು, ಅವ್ರಿಗೆ ಸಿಗ್ತಿರೋ ಈ ಸಣ್ಣ ಅವಕಾಶನೂ ಬೇಡ ಅಂತೀರಾ ಅಂತ ಖಡಾಖಂಡಿತವಾಗಿ ತಮ್ಮ ನಿಲುವನ್ನು ಮುಂದಿಟ್ರು.
ಅಬ್ಬಾ, ನೇರವಾಗಿ ಕೇಳಿದ್ರು. ಅದಕ್ಕೆ ಗಾಂಧೀಜಿಯವರ ಪ್ರತಿಕ್ರಿಯೆ ಏನಿತ್ತು?
ಗಾಂಧೀಜಿ ಬಹಳ ಪ್ರಬುದ್ಧವಾಗಿ ಪ್ರತಿಕ್ರಿಯಿಸಿದರು. ಈ ಬಹಿಷ್ಕಾರದ ಕರೆ ಹಿಂದುಳಿದ ವರ್ಗಗಳಿಗೆ ಅನ್ವಯಿಸುವುದಿಲ್ಲ, ಅವರು ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಶಾಲೆಗೆ ಹೋಗ್ಲಿ, ಸರ್ಕಾರಿ ನೌಕರಿ ಸೇರ್ಲಿ ಅಂತ ಸ್ಪಷ್ಟಪಡಿಸಿದರು.
ಓ, ಹಂಗಾರ.
ಹೌದು, ಇದು ಒಂದು ರೀತಿ ಕಂಬಳಿಯವರ ವಾದಕ್ಕೆ ಸಿಕ್ಕ ಮನ್ನಣೆಯಾಗಿತ್ತು.
ಆದ್ರೂ ಕಂಬಳಿಯವರು ಕಾಂಗ್ರೆಸ್ ಸೇರ್ಲಿಲ್ಲ, ಅಸಹಕಾರ ಚಳುವಳಿಯ ದಾರಿ ಹಿಡೀಲಿಲ್ಲ. ಯಾಕೆ?
ಇಲ್ಲ, ಕಂಬಳಿಯವರ ನಿಲುವು ಸ್ಪಷ್ಟವಾಗಿತ್ತು. ಅವರ ಪ್ರಕಾರ ಹಿಂದುಳಿದ ವರ್ಗಗಳಿಗೆ ಮೊದಲು ಬೇಕಾಗಿದ್ದು ಸಾಮಾಜಿಕ ಸಮಾನತೆ, ಶಿಕ್ಷಣ ಮತ್ತು ಆರ್ಥಿಕ ಪ್ರಗತಿ. ಇದಕ್ಕಾಗಿ ಬ್ರಿಟಿಷರ ಜೊತೆ ಸಹಕರಿಸಿ ಶಾಸನ ಸಭೆಗಳ ಮೂಲಕ ಸೌಲಭ್ಯಗಳನ್ನ ಪಡೆಯೋದು ಹೆಚ್ಚು ಸೂಕ್ತ ಅನ್ನೋದು ಅವರ ವಿಚಾರವಾಗಿತ್ತು. ಇದನ್ನೇ ಪ್ರತಿಕ್ರಿಯಾತ್ಮಕ ಸಹಕಾರ ಅಂದ್ರೆ ರೆಸ್ಪಾನ್ಸಿವ್ ಕೋಆಪರೇಷನ್ ಅಂತ ಕರೀತಾರೆ.
ಅಂದ್ರೆ?
ಅಂದ್ರೆ ಸರ್ಕಾರ ಒಳ್ಳೆ ಕೆಲಸ ಮಾಡಿದ್ರೆ ಸಹಕಾರ ಕೊಡೋದು, ಇಲ್ಲದಿದ್ರೆ ವಿರೋಧ ಮಾಡೋದು. ರಾಜಕೀಯ ಸ್ವಾತಂತ್ರ್ಯಕ್ಕಿಂತ ಸಾಮಾಜಿಕ ಸ್ವಾತಂತ್ರ್ಯ ಮತ್ತು ಪ್ರಗತಿ ಅವರಿಗೆ ಹೆಚ್ಚು ಮುಖ್ಯವಾಗಿತ್ತು.
ಅಂದ್ರೆ ಗಾಂಧೀಜಿ ಮತ್ತು ಕಂಬಳಿಯವರ ಗುರಿ ಒಂದೇ ಆಗಿದ್ರೂ ದಾರಿಗಳು ಬೇರೆ ಬೇರೆ ಆದವು.
ಹೌದು, ದಾರಿಗಳು ಬೇರೆಯಾದವು. ಆದರೆ ಆ ಭೇಟಿಯ ಕೊನೆಗೆ ಗಾಂಧೀಜಿ, ನೀವು ನಿಮ್ಮ ದಾರಿಯಲ್ಲಿ ಕೆಲಸ ಮಾಡಿ, ನಾನು ನನ್ನ ದಾರಿಯಲ್ಲಿ, ದೇಶ ಸೇವೆ ಮಾಡೋರು ಒಂದಲ್ಲ ಒಂದು ದಿನ ಒಂದಾಗೆ ಆಗ್ತೀವಿ ಅಂತ ಸೌಹಾರ್ದತೆಯಿಂದ ಹೇಳಿದ್ರಂತೆ. ಈ ಘಟನೆ ಕಂಬಳಿಯವರ ವ್ಯಕ್ತಿತ್ವ, ಅವರ ಸ್ವತಂತ್ರ ವಿಚಾರಧಾರೆ ಮತ್ತು ಅವರ ನಾಯಕತ್ವದ ಗುಣಗಳನ್ನ ಎತ್ತಿ ತೋರಿಸಿತು. ಅವರ ಪ್ರಖ್ಯಾತಿಯೂ ಇದರಿಂದ ಹೆಚ್ಚಾಯಿತು.
ಹಂಗಾರ ಸರ್ ಸಿದ್ದಪ್ಪ ಕಂಬಳಿಯವರ ಜೀವನದ ಈ ಮೊದಲ ಭಾಗದಾಗ ಒಂದು ತೀರಾ ಬಡ ಕುಟುಂಬದ ಹುಡುಗ ಶಿಕ್ಷಣದ ಮಹತ್ವ ಅರಿತು ಕಷ್ಟಪಟ್ಟು ಓದಿ ದೊಡ್ಡ ವಕೀಲನಾಗಿ ನಂತರ ಸಾರ್ವಜನಿಕ ಜೀವನಕ್ಕೆ ಬಂದು ಸ್ಥಳೀಯ ಆಡಳಿತದಿಂದ ಹಿಡಿದು ಪ್ರಾಂತೀಯ ಶಾಸನ ಸಭೆಯವರೆಗೆ ತನ್ನ ಛಾಪು ಮೂಡಿಸಿ ಹಿಂದುಳಿದವರ ಮತ್ತು ಕರ್ನಾಟಕದ ಹಿತಕ್ಕಾಗಿ ಧ್ವನಿ ಎತ್ತಿದ ಕಥೆಯನ್ನ ನೋಡಿದೆವು.
ಹೌದು, ಅವರ ಆರಂಭಿಕ ಜೀವನದ ಹೋರಾಟಗಳು, ಶಿಕ್ಷಣವನ್ನೇ ಅಸ್ತ್ರವಾಗಿಸಿಕೊಂಡಿದ್ದು, ಸಾರ್ವಜನಿಕ ಜೀವನದಾಗ ತಮ್ಮದೇ ಆದ ಸ್ಪಷ್ಟ ನಿಲುವು ಮತ್ತು ಕಾರ್ಯಶೈಲಿಯನ್ನ ರೂಪಿಸಿಕೊಂಡಿದ್ದು, ಇವೆಲ್ಲ ಅವರ ಮುಂದಿನ ದೊಡ್ಡ ರಾಜಕೀಯ ಜೀವನಕ್ಕೆ ಭದ್ರವಾದ ಅಡಿಪಾಯ ಹಾಕಿದ್ವು.
ಇದನ್ನ ಕೇಳಿದ್ಮ್ಯಾಲ ಮುಂದಿನ ಭಾಗದಾಗ ಏನನ್ನು ನಿರೀಕ್ಷಿಸಬಹುದು ಅಂತ ಕುತೂಹಲ ಹೆಚ್ಚಾಗ್ತದ.
ಮುಂದಿನ ಭಾಗ ಇನ್ನೂ ರೋಚಕವಾಗಿದೆ. ಅವರು ಬಾಂಬೆ ಸರ್ಕಾರದಾಗ ಮಂತ್ರಿಯಾಗಿ ಮಾಡಿದ ಸಾಧನೆಗಳು, ಆ 7 ಖಾತೆಗಳನ್ನ ನಿಭಾಯಿಸಿದ್ದು, ಬ್ರಾಹ್ಮಣೇತರ ಚಳುವಳಿಯನ್ನ ಉತ್ತುಂಗಕ್ಕೆ ಕೊಂಡೊಯ್ದಿದ್ದು, ಕರ್ನಾಟಕ ಏಕೀಕರಣ ಚಳುವಳಿಯ ಬಗ್ಗೆ ಅವರ ನಿಲುವುಗಳು, ಅವರಿಗೆ ಸರ್ ಪದವಿ ಬಂದಿದ್ದು ಹೇಗೆ, ಈ ಎಲ್ಲ ವಿಷಯಗಳ ಬಗ್ಗೆ ಆಳವಾಗಿ ಚರ್ಚಿಸೋಣ. ಅವರ ರಾಜಕೀಯ ಜೀವನದ ಏಳುಬೀಳುಗಳು, ಅವರು ಎದುರಿಸಿದ ಸವಾಲುಗಳು ಎಲ್ಲವನ್ನೂ ನೋಡೋಣ.
ಕೇಳಾಕ ಕಾತುರದಿಂದ ಕಾಯ್ತೀವಿ. ಸರಿ, ಇವತ್ತಿನ ಈ ಮಾತುಕಥೆಯಾಗ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಮುಂದಿನ ಭಾಗದಾಗ ಮತ್ತೆ ಭೇಟಿಯಾಗೋಣ.
ಖಂಡಿತ. ಕಂಬಳಿಯವರ ಬದುಕು ವಿಶೇಷವಾಗಿ ಸಾಮಾಜಿಕ ನ್ಯಾಯ ಮತ್ತು ಪ್ರಾದೇಶಿಕ ಅಭಿವೃದ್ಧಿಯ ದೃಷ್ಟಿಯಿಂದ ಇವತ್ತಿಗೂ ನಮಗೊಂದು ಪಾಠ ಅಂತ ಹೇಳ್ಬೋದು. ಅವರ ಪ್ರತಿಕ್ರಿಯಾತ್ಮಕ ಸಹಕಾರದ ನಿಲುವಿದೆಯಲ್ಲ, ಅಂದ್ರೆ ವ್ಯವಸ್ಥೆ ಒಳಗಿದ್ಕೊಂಡೇ ಬದಲಾವಣೆ ತರೋ ಪ್ರಯತ್ನ, ಅದರ ಸಾಧಕ ಬಾಧಕಗಳ ಬಗ್ಗೆ ಯೋಚನಿಸೋದು ಇವತ್ತಿಗೂ ಪ್ರಸ್ತುತ ಅನಿಸ್ತದ.
ಹೌದು.
ಇದು ಮುಂದಿನ ಚರ್ಚೆಗೆ ಒಂದು ಎಳೆ ಇರಬಹುದು.
ಖಂಡಿತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.